ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಎರಡು BIG BREAKING NEWSಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಇವತ್ತು ಬರ್ಬೋದಾಗಿದ್ದಂತಹ ಒಂದು ಬ್ರೇಕಿಂಗ್ ನ್ಯೂಸ್ನ ಬಗ್ಗೆ ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಹೇಳಿದೆ, ನಾಳೆ ಈ ನ್ಯೂಸ್ ಮೇಲೆ ಗಮನ ಇರಲಿ ಅಂತ. ಅದ್ರ ಜೊತೆಗೆ ಇವತ್ತು ಇನ್ನೂ ಒಂದು ನ್ಯೂಸ್ ಇದೆ. ಇವತ್ತಿನ ನಮ್ಮ ಮಾರ್ಕೆಟ್ ರಿಕವರಿ ಆ ನ್ಯೂಸ್ನ ಕಾರಣಕ್ಕೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದೇನು ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಇವತ್ತು ಬರಬೇಕಾಗಿದ್ದಂತ ಇಂಪಾರ್ಟೆಂಟ್ ಬ್ರೇಕಿಂಗ್ ನ್ಯೂಸ್ ಏನಂತಂದ್ರೆ inflation update. So inflation data ಯಾವ ರೀತಿ ಬರುತ್ತೆ ಅನ್ನೋಂಥ ಕುತೂಹಲ ಎಲ್ರಿಗೂ ಇತ್ತು. ಫೈನಲಿ ಇನ್ಫ್ಲೇಷನ್ ಡೇಟಾ ಬಂದಿದೆ, ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಇಲ್ಲೇ ಹೆಡ್ಲೈನ್ಗಳಲ್ಲಿ ನೋಡಬಹುದು, India's retail inflation for April 24 expected at 4.81% CNBC poll ಪ್ರಕಾರ. ಹಾಗೆ ಇಲ್ಲಿ ನೋಡಬಹುದು, India's retail inflation largely unchanged at 4.83% in April versus 4.85% in March. ಈಗಾಗಲೇ ಬಂದಿದೆ ಅಂತ ಆಯ್ತು ಡೇಟಾ. ಹಾಗೆ ಇಲ್ಲೂ ಕೂಡ ನೋಡಬಹುದು, India's retail inflation marginally eases to 4.83% in April. ಇದೆಲ್ಲನೂ ಕೂಡ ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತಹ ನ್ಯೂಸ್. ಸೊ ಬನ್ನಿ, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಗೆಳೆಯರು ನೋಡಬಹುದು, India's April retail inflation marginally eases to 4.83%. Food prices continue to rise. So food price ಅಲ್ಲಿ ರೈಸ್ ಕಂಟಿನ್ಯೂ ಆಗಿದೆ, ಅಲ್ಲೇನು ಕಡಿಮೆ ಆಗಿಲ್ಲ. ಬಟ್ ಓವರ್ ಆಲ್ ಇನ್ಫ್ಲೇಷನ್ ನೋಡಿದ್ರೆ ಸ್ವಲ್ಪ ಕಡಿಮೆ ಆಗಿದೆ. ಹೇಗೆ ಕಡಿಮೆ ಆಗಿದೆ ಅನ್ನೋದನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ಸೊ ಫುಡ್ ಇನ್ಫ್ಲೇಷನ್ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಮುಂದುವರಿಯೋಣ. ಸೊ ನೋಡಬಹುದು, in April was limited by prices of food and beverages that remained elevated at 7.87%, edging higher than 7.68% a month ago. ಅಂದ್ರೆ ಮಾರ್ಚ್ ಅಲ್ಲಿ 7.68% ಬಂದಿತ್ತು, ಈಗ 7.87% ಬಂದಿದೆ. ಅಂದ್ರೆ ಜಾಸ್ತಿನೇ ಆಗಿದೆ ಫುಡ್ ಇನ್ಫ್ಲೇಷನ್. ಬಟ್ ಬೇರೆ ಕಡೆ ಇನ್ಫ್ಲೇಷನ್ ಕಂಟ್ರೋಲ್ ಆಗಿದೆ. ಹಾಗಾಗಿ ಓವರ್ ಆಲ್ 4.83% ಬಂದಿದೆ. ಹಿಂದಿನ ತಿಂಗಳಲ್ಲಿ ಮಾರ್ಚ್ ಡೇಟಾ ನೋಡಬಹುದು, 4.85 ಇತ್ತು. ಹಿಂದಿನ ತಿಂಗಳಿಗೆ ಹೋಲಿಸಿದ್ರೆ 0.02% ಕಡಿಮೆ ಆಗಿದೆ ಅಷ್ಟೇ. ತುಂಬಾ ದೊಡ್ಡ ಮಟ್ಟದ ಡೌನ್ ಏನಲ್ಲ. ಅದಕ್ಕೆ ಹೇಳಿರೋದು ಮಾರ್ಜಿನಲಿ ಈಸಸ್ ಅಂತ ಹೆಡ್ಲೈನ್ ಅಲ್ಲಿ. ಸೊ ಹಾಗಾದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಎಷ್ಟು ಬರ್ಬೋದು ಅಂತ ಇತ್ತು ಅನ್ನೋದನ್ನ ನಾವು ನೋಡೋದಾದ್ರೆ ನೋಡ್ಬೋದು, 4.80 ಎಸ್ಟಿಮೇಷನ್ಸ್ ಇತ್ತು. ಎಸ್ಟಿಮೇಷನ್ಸ್ ಗಿಂತ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿದೆ, ಅಂದ್ರೆ 0.03% ಜಾಸ್ತಿ ಆಗಿದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇಲ್ಲಿ ನೋಡಬಹುದು, ಲಾಸ್ಟ್ ಮಂತ್ 4.91 ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 4.85. ಈಗ 4.8 ಇತ್ತು ಎಸ್ಟಿಮೇಷನ್, 4.83 ಬಂದಿದೆ. ಸೊ ಮಾರ್ಜಿನ್ ಅಲ್ಲಿ ಜಾಸ್ತಿ ಆಗಿದೆ. ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ವಿಷಯ ಕೂಡ ಇರುತ್ತೆ, ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗಿಲ್ಲ, ಜಸ್ಟ್ 0.03% ಜಾಸ್ತಿ ಆಗಿದೆ. ಜೊತೆಗೆ ಇನ್ನು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ RBI target ಏನಿರುತ್ತೆ ಅದ್ರ ಒಳಗಡೆ ಇದೆಯಾ, ಇದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಮಾರ್ಕೆಟ್ಗೂ ಕೂಡ ಇಂಪಾರ್ಟೆಂಟ್ ಆಗೋದು ಇದೇನೆ, ಇದಕ್ಕೆ ತಕ್ಕಂತೆನೆ ರಿಯಾಕ್ಷನ್ ಕೂಡ ಬರೋದು. ಸೊ ಇಲ್ಲಿ ನೋಡಬಹುದು, all broader indices are well contained other than food prices. ಅಂದ್ರೆ ಫುಡ್ ಪ್ರೈಸಸ್ ಅಲ್ಲಿ ಮಾತ್ರ ಚೇಂಜಸ್ ಆಗಿದೆ, ಜಾಸ್ತಿ ಆಗಿದೆ, ಬೇರೆ ಇಂಡೈಸಸ್ ಕಡಿಮೆ ಆಗಿದೆ. ನಂತರ overall in line with RBI and hence may not have any material impact on policy or markets. So ಈ ಲೈನ್ ತುಂಬಾನೇ ಇಂಪಾರ್ಟೆಂಟ್. ಯಾಕೆಂದ್ರೆ RBI trajectory ಏನಿತ್ತು, ಎಷ್ಟು ಬರ್ಬೋದು ಅಂತ, ಅದೇ ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ನಂಬರ್ಸ್ ಇದೆ. ಹಾಗಾಗಿ ಇದು ಮಾರ್ಕೆಟ್ ಮೇಲೂ ಅಂತ ಇಂಪ್ಯಾಕ್ಟ್ ಮಾಡುವಂತ ಚಾನ್ಸಸ್ ಕಡಿಮೆ ಅಂಡ್ RBI policy ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದ್ದಾರೆ, according to Akhil Mittal, senior fund manager, fixed income, Tata Asset Management. ಇವರು ಹೇಳ್ತಿರೋ ಪ್ರಕಾರ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಅಂತ ಬಿಗ್ ಚೇಂಜಸ್ ಆಗಿಲ್ಲ. ಬಟ್ ನೆಗೆಟಿವ್ ಪಾಯಿಂಟ್ ಏನಂದ್ರೆ ಎಕ್ಸ್ಪೆಕ್ಟೇಷನ್ ಗಿಂತ ಸ್ವಲ್ಪ ಪ್ರಮಾಣದಲ್ಲಿ ಅಪ್ ಆಗಿದೆ. ಬಟ್ ಸ್ಟಿಲ್ RBI trajectory ಏನಿತ್ತು ಅದರ ಲೈನ್ ಅಲ್ಲೇ ಇದೆ. ಹಾಗಾಗಿ ಅಷ್ಟು ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗೋದಿಲ್ಲ ಅದು. ಸೊ ನೆಕ್ಸ್ಟ್ ನಾವು ಹಾಗಾದ್ರೆ ನಾಳೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅಂತ ನೋಡೋದಾದ್ರೆ, ಸೊ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇದೆ ನನ್ನ ಪ್ರಕಾರ. ಯಾಕಂದ್ರೆ ಯಾವುದೇ ರೀತಿಯ ಬಿಗ್ ಚೇಂಜಸ್ ಆಗಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ನಂಬರ್ ಅಲ್ಲ. ಇನ್ ಕೇಸ್ ಅನ್ಎಕ್ಸ್ಪೆಕ್ಟೆಡ್ಲಿ ಡೌನ್ ಆಗಿದ್ರೆ ಇನ್ಫ್ಲೇಷನ್, ಖಂಡಿತ ಅದು ಮಾರ್ಕೆಟ್ಗೆ ಪಾಸಿಟಿವ್ ನ್ಯೂಸ್ ಆಗ್ತಿತ್ತು, ಭರ್ಜರಿ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರ್ತಾ ಇತ್ತು. ಹಾಗೆ ಅನ್ಎಕ್ಸ್ಪೆಕ್ಟೆಡ್ಲಿ ಜಾಸ್ತಿ ಆಗಿದ್ರೆ ಅದು ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇತ್ತು. ಬಟ್ ಅಂತ ಬಿಗ್ ಚೇಂಜಸ್ ಆಗಿಲ್ಲ, ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳಾಗಿದೆ, ಮೋಡರೇಟ್ ಚೇಂಜಸ್ ಅಷ್ಟೇ. ಸೊ ಹಾಗಾಗಿ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಕಾಣದೇ ಇರಬಹುದು. ಬಟ್ ನಾಳೆ ತುಂಬಾನೇ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಒಂದು ನ್ಯೂಸ್ ಇದೆ. ಸೊ ಅದೇನಂತಂದ್ರೆ fourth phase elections turn out, ಅಂದ್ರೆ ವೋಟಿಂಗ್ ಪರ್ಸೆಂಟೇಜ್. ಸೊ ಮೇ ಬಿ ಇದೇನಾದ್ರೂ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡಿದ್ರು ಮಾಡಬಹುದು. ಆಸ್ ಆಫ್ now ಇನ್ನು ನಾನು ಅರೌಂಡ್ 6:30 ಸುಮಾರಿಗೆ ಈ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಕ್ಲಿಯರ್ ಪಿಕ್ಚರ್ ಬಂದಿರೋದಿಲ್ಲ. ನೀವು ಇಲ್ಲಿ ನೋಡಬಹುದು, 5 ಗಂಟೆ ಸುಮಾರಿಗೆ 62% ಪೋಲಿಂಗ್ ಆಗಿದೆ ಅಂತ ನ್ಯೂಸ್ ಇದೆ. ಮೇ ಬಿ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ಎಷ್ಟು ಪರ್ಸೆಂಟ್ ಆಗಿದೆ ಅಂತ. ಜೊತೆಗೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಎಷ್ಟು ಪರ್ಸೆಂಟ್ ಆಗಿತ್ತು ಅದನ್ನು ಕೂಡ ನೋಡ್ತಾರೆ. ಅದ್ರ ಮೇಲೂ ಕೂಡ ರಿಯಾಕ್ಷನ್ ಬರ್ಬೋದು. ಯಾಕೆಂತಂದ್ರೆ ಫ್ಯೂ ಡೇಸ್ ಹಿಂದೆ ಇದೇ ಒಂದು ನ್ಯೂಸ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು ಮಾರ್ಕೆಟ್ ಮೇಲೆ. ಹಾಗಾಗಿ ಈ ಡೇಟಾ ಮೇಲೆ ಕೂಡ ಫೋಕಸ್ ಮಾಡಬೇಕಾಗುತ್ತೆ ನಾಳೆ. ಹಾಗೆ SBI research ಇಂದ ಒಂದು ನ್ಯೂಸ್ ಕೂಡ ಬಂದಿತ್ತು. ನೀವು ಇಲ್ಲಿ ನೋಡಬಹುದು, Lok Sabha poll low voter turn out in first two phases a myth, here is what SBI research found. ಈ ರಿಸರ್ಚ್ ಅಲ್ಲಿ ಸಾಕಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ SBI research highlight ಮಾಡಿತ್ತು. ನೀವು ಒಂದ್ಸಲ ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ voter turn out SBI research ಅಂತ, ನಿಮಗೆ ಈ ಆರ್ಟಿಕಲ್ ಸಿಗುತ್ತೆ, ಒಂದ್ಸಲ ಓದ್ಬೋದು. ಇಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ಎಸ್ಪೆಷಲಿ ನಂಬರ್ ಆಫ್ ವೋಟರ್ಸ್ ಅನ್ನ ಕಂಪೇರ್ ಮಾಡಿದ್ದಾರೆ ಅವರು. 2019ರ ನಂಬರ್ ಆಫ್ ವೋಟರ್ಸ್ಗೂ ಈಗಿನ ನಂಬರ್ ಆಫ್ ವೋಟರ್ಸ್ಗೂ ಕಂಪೇರ್ ಮಾಡಿ ಇದು ಮಿತ್ ಅಂತ ಹೇಳಿದ್ದಾರೆ. ಯಾಕೆಂತಂದ್ರೆ ನಂಬರ್ ಆಫ್ ವೋಟರ್ಸ್ ಜಾಸ್ತಿ ಆಗಿದ್ದಾರೆ, ಆಟೋಮೆಟಿಕಲಿ ನಂಬರ್ ಆಫ್ ವೋಟ್ಸ್ ಜಾಸ್ತಿ ಆದ್ರೂ ಕೂಡ ಪರ್ಸೆಂಟೇಜ್ ಡೌನ್ ಅಂತಾನೆ ತೋರಿಸುತ್ತೆ. ಸೊ ಈ ರೀತಿ ಡೇಟಾನ ಅವರು ಪ್ರೆಸೆಂಟ್ ಮಾಡಿದರೆ ಒಂದ್ಸಲ ಬೇಕಿದ್ರೆ ಈ ಆರ್ಟಿಕಲ್ ಓದ್ಕೊಳ್ಬಹುದು. ನಿಮ್ಗೆ ಅದರಲ್ಲೂ ಕೂಡ ಸಾಕಷ್ಟು ಪಾಯಿಂಟ್ಸ್ ಗಳು ಗೊತ್ತಾಗುತ್ತೆ ವೋಟರ್ ಟರ್ನ್ ಔಟ್ ಬಗ್ಗೆ. ಜೊತೆಗೆ ಮಾರ್ನಿಂಗ್ ಒಂದ್ಸಲ ಚೆಕ್ ಮಾಡಿ, ಆಲ್ಮೋಸ್ಟ್ ನಾಳೆ ಮಧ್ಯಾಹ್ನದಷ್ಟರಲ್ಲಿ ಪ್ರಾಪರ್ ಪಿಕ್ಚರ್ ಸಿಗ್ಬೋದು ವೋಟಿಂಗ್ ಪರ್ಸೆಂಟೇಜ್ ಬಗ್ಗೆ, ಅಥವಾ ನಾಳೆ ಸಂಜೆ ನಾಡಿದ್ದು ಮೇ ಬಿ ರಿಯಾಕ್ಷನ್ ಇದ್ರೂ ಇರಬಹುದು. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ, ಅಟ್ಲೀಸ್ಟ್ ಫೇಸ್ 4 ಅಲ್ಲಾದ್ರೂ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿರುತ್ತೆ ಅಂತ. ಇದೆರಡು ನ್ಯೂಸ್ ಆಯ್ತು. ಮೂರನೇ ನ್ಯೂಸ್ಗೆ ಬರೋಣ. ಗೆಳೆಯರೆ, ಇವತ್ತು ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನ ನೀವು ಈಗಾಗಲೇ ನೋಡಿದ್ದೀರಿ, ನಾನು ಕೂಡ ಮೊದಲನೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇನ್ ಕೇಸ್ ನೀವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇವತ್ತಿನ ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಅರೌಂಡ್ 286 ಪಾಯಿಂಟ್ಸ್ ರಿಕವರ್ ಆಯ್ತು.
ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡಿದ್ರೆ, ಇವತ್ತಿನ ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, 900 ಪಾಯಿಂಟ್ಸ್ ಗಿಂತ ಜಾಸ್ತಿ ರಿಕವರಿ ಇವತ್ತು ಸೆನ್ಸೆಕ್ಸ್ ಅಲ್ಲಿ ಕಂಡು ಬಂದಿದೆ. ಈ ರೀತಿ ರಿಕವರಿ ಕಂಡು ಬರ್ಲಿಕ್ಕೆ ಏನಾದ್ರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ ಅಥವಾ ಇತ್ತಾ ಅಂತ ನೋಡೋದಾದ್ರೆ, ಇವತ್ತು ಒಂದು ನ್ಯೂಸ್ ಹರಿದಾಡ್ತಾ ಇದೆ, ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ. ಆಕ್ಚುಲಿ ಇದು ನಿಜವಾಗ್ಲೂ ಬಂದಿರುವಂತ ನ್ಯೂಸ್ ಏನ, ಬಟ್ ಮಾರ್ಕೆಟ್ ಪ್ಲೇಯರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ನ್ಯೂಸ್ ಅಂತ ಹೇಳ್ಬೋದು ಇದು. ಅದೇನಂತಂದ್ರೆ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ಎಲೆಕ್ಷನ್ಸ್ ಅಂಡ್ ಮಾರ್ಕೆಟ್ಸ್ ಬಗ್ಗೆ ಮಾತಾಡಿದ್ದಾರೆ. ಎಸ್ಪೆಷಲಿ ಒಂದು ಇಂಟರ್ವ್ಯೂನಲ್ಲಿ ಅವರನ್ನ ಪ್ರಶ್ನೆ ಮಾಡಿದ್ದಾರೆ ಮಾರ್ಕೆಟ್ ಕರೆಕ್ಷನ್ ಬಗ್ಗೆ, ಇತ್ತೀಚೆಗೆ ಮಾರ್ಕೆಟ್ ಅಲ್ಲಿ ಬಂದಂತ ಡೌನ್ ಫಾಲ್ ನ ಬಗ್ಗೆ. ಅದಕ್ಕೆ ಅವರು ಆನ್ಸರ್ ಮಾಡಿದ್ದಾರೆ. ಸೊ ಇದು ತುಂಬಾನೇ ಸುದ್ದಿ ಮಾಡ್ತಾ ಇದೆ. ಎಸ್ಪೆಷಲಿ ಇವರ ಮಾತು ಕೇಳಿದ್ಮೇಲೆ ಕೊನೆಯಲ್ಲಿ ಮೋರ್ ದೆನ್ 100 ಪಾಯಿಂಟ್ಸ್ ರಿಕವರಿ ಕಂಡು ಬಂದಿದೆ ಅನ್ನುವಂತ ನ್ಯೂಸ್ ಗಳಿದೆ. ಬಟ್ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಅದೇ ಕಾರಣಕ್ಕೆ ರಿಕವರಿ ಬಂತ ಅಥವಾ ಬೇರೆ ಕಾರಣಕ್ಕೆ ಬಂತ, ನನಗಂತೂ ಗೊತ್ತಿಲ್ಲ. ಬಟ್ ರಿಕವರಿ ಕಂಡು ಬಂದಿರೋದಂತೂ ನಿಜ ಇವತ್ತು ಮಾರ್ಕೆಟ್ ಅಲ್ಲಿ. ಬಟ್ ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಬಟ್ ಇವ್ರು ಹೇಳಿರುವಂತ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಸೊ ನೀವು ಇಲ್ಲಿ ನೋಡಬಹುದು, "Amit Shah buy before June 4, reply to share market crash question." ಹಾಗೆ ಎಲ್ಲೂ ಕೂಡ ನೋಡಬಹುದು, "Market is going to shoot up after June 4, Amit Shah attributes volatility." ಒಂದ್ಸಲ ನೋಡೋಣ, ಓಪನ್ ಮಾಡೋಣ ಯಾವ್ದಾದ್ರು ಒಂದು ನ್ಯೂಸ್ ಅನ್ನ. ನೀವು ಇಲ್ಲಿ ನೋಡಬಹುದು, "Amit Shah shares stock market tip, buy before June 4 counting day." Actually ಇಂಟರ್ವ್ಯೂನಲ್ಲಿ ಈ ಲೋಯರ್ ವೋಟರ್ ಟರ್ನ್ ಔಟ್ ಬಗ್ಗೆ ಅವರಿಗೆ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡಬಹುದು, "With a low voter turnout in the ongoing Lok Sabha elections being blamed for the fall in Sensex and Nifty, Union Home Minister and BJP leader Amit Shah has told investors to buy the dip." ಈ ಡೌನ್ ಫಾಲ್ ಅನ್ನ ಬಳಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗೆ ಈಗಿನ ಡೌನ್ ಫಾಲ್ ಎಲೆಕ್ಷನ್ ಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿದ್ದಾರೆ. At the same time, anyways rumours may have happened. Obviously rumours ಇದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ, ಅದಾಗಿರ್ಬೋದು. You can buy before June 4, it will shoot up. NDTVಗೆ ಮಾತಾಡುವಾಗ ಇವರು ಹೇಳಿರುವಂತ ಮಾತಿದು. ಹಾಗೆ ಇಲ್ಲಿ ಇನ್ನು ಅವರ ಮಾತನ್ನ ಸ್ವಲ್ಪ ಎಲಾಬ್ರೇಟ್ ಮಾಡಿ ನೋಡೋದಾದ್ರೆ ನೋಡಬಹುದು, "When asked whether the market will hit a new high or after elections," ಈ ಪ್ರಶ್ನೆಗೆ he said, "I can't do analysis of the stock market, but normally whenever there is a stable government, the stock market goes up." ಇದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ನಾವು ಕೂಡ ಸಾಕಷ್ಟು ಸಲ ಮಾತಾಡ್ತಾ ಇರ್ತೀವಿ. ಹಾಗಾಗಿ ಸ್ಟಾಕ್ ಮಾರ್ಕೆಟ್ ವಿಚಾರ ಬಂದಾಗ ಯಾವುದೇ ದೇಶದಲ್ಲಿ ಸ್ಟೇಬಲ್ ಗವರ್ನಮೆಂಟ್ ಇರಬೇಕು. ಅದು ನಮ್ಮ ದೇಶ ಆಗ್ಬೋದು, ಬೇರೆ ಕಡೆ ಆಗ್ಬೋದು. ಸ್ಟೇಬಲ್ ಗವರ್ನಮೆಂಟ್ ಇದ್ದಾಗ ಡಿಸಿಷನ್ ನ ಬೇಗ ತಗೊಳ್ತಾರೆ. ಹಾಗಾಗಿ ಯೂಶುವಲಿ ಅದು ಮಾರ್ಕೆಟ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಅವರು ಕೂಡ ಅದನ್ನೇ ರಿಪೀಟ್ ಮಾಡಿದ್ದಾರೆ. So this time we are going to get more than 400 seat and a steady Modi government is coming back, so the market will go up for sure. ಈ ಸಲ ನಾವು 400 ಸೀಟ್ಸ್ ವರೆಗೂ ಗೆಲ್ತೀವಿ, ಹಾಗಾಗಿ ಸ್ಟೇಬಲ್ ಗವರ್ನಮೆಂಟ್ ಬರುತ್ತೆ, ಆಬ್ವಿಯಸ್ಲಿ ಅದು ಮಾರ್ಕೆಟ್ ಮೇಲೆ ಹೋಗ್ಲಿಕ್ಕೆ ಕಾರಣ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇದು ಇವರು ಹೇಳಿರುವಂತ ಮಾತು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ. ಮೇ ಬಿ ಇದೇನಾದ್ರೂ ಅಲ್ಪ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡ್ತಾ ಮಾರ್ಕೆಟ್ ಮೇಲೆ ಗೊತ್ತಿಲ್ಲ. ಸೊ ಅದು ಇಂಪ್ಯಾಕ್ಟ್ ಮಾಡಿರ್ಲಿ, ಮಾಡದೇ ಇರ್ಲಿ, ನಾವಂತೂ as a long term investor ತಲೆ ಕೆಡಿಸ್ಕೊಳ್ಳೋದಿಲ್ಲ ಈ ರೀತಿ ಶಾರ್ಟ್ ಟರ್ಮ್ ವಾಲಟಿಲಿಟಿಗೆ. ಜೊತೆಗೆ ಇನ್ನು ಮಾರ್ಕೆಟ್ ರಿಸಲ್ಟ್ ಆದ್ಮೇಲೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಬೋದು ಅಥವಾ ಕೊಡದೇನೂ ಇರ್ಬೋದು. ಬಟ್ ಲಾಂಗ್ ಟರ್ಮ್ ಅಲ್ಲಿ ಆಬ್ವಿಯಸ್ಲಿ ಮಾರ್ಕೆಟ್ ಅಂತೂ ಹೋಗೋದು ಮೇಲಕ್ಕೇನೆ. ಸೊ ನಮ್ ಕೆಲಸ ಇಷ್ಟೇ, ಒಳ್ಳೆ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಿ ಅಂತವುಗಳಲ್ಲಿ ಇನ್ವೆಸ್ಟ್ ಮಾಡಿ 5 ವರ್ಷ, 10 ವರ್ಷ ಹೋಲ್ಡ್ ಮಾಡೋದು. ಸೊ ಇಷ್ಟನ್ನ ಮಾಡಿದ್ರೆ ಮಾರ್ಕೆಟ್ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಸೊ ಅದನ್ನ ನಾವು ಸಾಕಷ್ಟು ಸಲ ನೋಡಿದೀವಿ ಕೂಡ. ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ ಅಪ್ಸ್ ಅಂಡ್ ಡೌನ್ಸ್ ಇದೆ. ನೋಡ್ಬೋದು ನೀವು ಇಲ್ಲಿ 55%, ಹಾಗೆ ಇಲ್ಲಿ ನೋಡ್ಬೋದು 20%, ಕೋವಿಡ್ ಕ್ರಾಶ್ ಅಲ್ಲಿ ನೋಡ್ಬೋದು.
33-34%. ಆದ್ರೆ ಇವತ್ತು ಮಾರ್ಕೆಟ್ ಎಲ್ಲಿದೆ? ಆಲ್ ಟೈಮ್ ಹೈ ಹತ್ರ ಇದೆ. ಸೊ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು ಅಷ್ಟೇ. ಶಾರ್ಟ್ ಟರ್ಮ್ ಅಲ್ಲಿ ವಾಲಟಿಲಿಟಿ ಇರುತ್ತೆ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಸೊ ಇನ್ಫ್ಲೇಷನ್ ಅಂತೂ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ, ಬಟ್ ದೊಡ್ಡ ಇಂಪ್ಯಾಕ್ಟ್ ಮಾಡುವಂತದ್ದೇನಿಲ್ಲ. ಹಾಗೆ ವೋಟರ್ ಟರ್ನ್ ಔಟ್ ಬಗ್ಗೆ ಯಾವ ರೀತಿ ನ್ಯೂಸ್ಗಳು ಬರುತ್ತೆ ನಾಳೆ, ಅದ್ರ ಕಡೆ ಗಮನ ಇರಲಿ ನಿಮ್ದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.